ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ತುಂಬ ಪ್ರಭಾವಶಾಲಿ ಸ್ತ್ರೀ ವಶೀಕರಣ, 2 ಅರಳಿ ಮತ್ತು ಲವಂಗ ಎಲೆಯಿಂದ ಶಕ್ತಿಶಾಲಿ ವಶೀಕರಣ ಮನೆಯಲ್ಲಿ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿ, 100ಕ್ಕೆ 100 ಸತ್ಯ. ವೀಕ್ಷಕರೇ, ಅರಳಿ ಎಲೆ ಮತ್ತು 2 ಲವಂಗ, ಲವಂಗದಿಂದ ಮಾಡುವ ಸುಲಭವಾದ ತಂತ್ರ ಅದು ಹೇಗಪ್ಪ ಅಂದರೆ ಇದು ಒಂದು ಮಾಡುವ ವಿಧಾನ ಸಾಮಾನ್ಯವಾದಲ್ಲ. ತುಂಬ ಇದನ್ನು ಮಾಡುವ ವ್ಯಕ್ತಿ ನಿಮ್ಮ ತುಂಬ ಇದಿರಬೇಕು, ಜ್ಞಾನದ ಪೀಠ ಅಭಿಷೇಕ ತುಂಬ ಇರಬೇಕು, ಹೌದಾ? ಹೇಗಪ್ಪ ಅಂದರೆ ಎರಡು ಅರಳಿ ಎಲೆ, ಹೌದಾ, 4 ಲವಂಗ, ಹೌದಾ? 4 ಲವಂಗ ಅಂದರೆ ಈ ಕಡೆ 2 ಲವಂಗ, ಈ ಕಡೆ 2 ಲವಂಗ, ಹೌದಾ? ನೀವು ಯಾರನ್ನು ವಶ ಮಾಡ್ಕೋತೀರ ಆ ಸ್ತ್ರೀಯನ್ನು ಚಿಕ್ಕ ಚಿಕ್ಕ ಇದೆಯಲ್ಲ ಎಲೆ, ಆ ಚಿಕ್ಕ ಎಲೆ ಮೇಲೆ ಸ್ತ್ರೀ ಹೆಸರು ಬರೀಬೇಕು, ದೊಡ್ಡ ಎಲೆ ಮೇಲೆ ನಿಮ್ಮ ಹೆಸರು ಬರೀಬೇಕು, ಪುರುಷರ ಹೆಸರು ಬರೆದ್ಬಿಟ್ಟು ಎಡಗೈಯಲ್ಲಿ ನಿಮ್ಮ ಹೆಸರು, ಪುರುಷ ಹೆಸರು, ಬಲಗೈಯಲ್ಲಿ ಸ್ತ್ರೀ ಹೆಸರು ಇಟ್ಟುಕೊಂಡು 21 ಬಾರಿ ಮಂತ್ರ ಹೇಳಿದರೆ ಸಾಕು, ಆ ಒಂದು ಸ್ತ್ರೀ ನಿಮಗೆ ಕೇವಲ 24 ಗಂಟೆಯಲ್ಲಿ ವಶ ಆಗುತ್ತಾರೆ, ಹೌದಾ? ಆ ಮಂತ್ರ ಯಾವುದಪ್ಪ ಅಂದರೆ ವೀಕ್ಷಕರೇ, ಓಂ ಶ್ರೀ ಸರ್ವ ಮಹಾಸಿದ್ಧಿ ವಶಂ ಅಷ್ಟಸಿದ್ಧಿ ಮಹೇ ಫಟ್ ಸ್ವಾಹ. ಈ ಮಂತ್ರ ನೀವು 21 ಬಾರಿ ಪಠಿಸಿದರೆ ಸಾಕು, ಆ ಒಂದು ಸ್ತ್ರೀ ನಿಮಗೆ ಕೇವಲ 24 ಗಂಟೆಯಲ್ಲಿ ವಶ ಆಗುತ್ತಾರೆ. ಅದು ಹೇಗಂದರೆ, ನೀವಾಗ ನೀವೆಲ್ಲ ಅವರಾಗವರೇ ಬಂದು ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ, ನಾನು ನಿಮ್ಮ ತುಂಬ ಪ್ರೀತಿ ಮಾಡ್ತೀನಿ ಹೇಳಬೇಕು ಅವರೇ, ಹೌದಾ? ಮತ್ತು ವೀಕ್ಷಕರೇ, ಈ ಒಂದು ತಂತ್ರ ಮಾಡುವಾಗ ನೀವು ಬಾಯಲ್ಲಿ ಒಂದೇ ಒಂದು ಲವಂಗ ಇಟ್ಕೋಬೇಕು, ಬಾಯಲ್ಲಿ ಒಂದು ಲವಂಗ ಇಟ್ಕೊಂಡು ಮಾಡಬೇಕು ಅಷ್ಟೇ, ಹೌದಾ? ವೀಕ್ಷಕರೇ, ಈ ಒಂದು ಕೆಲಸ ಯಾವಾಗ ಎಲ್ಲಿ ಮಾಡ್ಬೇಕಂತ ಹೇಳ, ಇದೊಂದು ಕೆಲಸ ನಿಮ್ಮ ಮನೆಯಲ್ಲೇ, ನಿಮ್ಮ ರೂಮಲ್ಲಿ, ನೀವು ಬಳಸುವ ರೂಮಲ್ಲಿ ಮಾಡಿದರೆ ಸಾಕು. ರಾತ್ರಿ ವಾರ ಯಾವುದಂದರೆ ವೀಕ್ಷಕರೇ, ಬುಧವಾರ ಮಾಡಬೇಕು. ರಾತ್ರಿ ಎಷ್ಟು, 11 ಗಂಟೆ ಇಲ್ಲ 11 ಸುಮಾರು ಬುಧವಾರ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ Pandit Abhinandan Bhat Guruji mobile number 8792172177 ಈ ನಂಬರಿಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಎರಡನೇ ಸಮಸ್ಯೆ ವೀಕ್ಷಕರೇ, ಗಂಡನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಉದ್ಯೋಗ, ಸಂತಾನ ಸಮಸ್ಯೆ, ಮದುವೆ, ಮಕ್ಕಳ ಮಧ್ಯೆ ಕೇಳಿದರೆ, ಪ್ರೀತಿಯ ಮೋಸ ಆಗಿದ್ದರೆ, ಹೌದಾ? ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.